ಕಿಚ್ಚನ ಮುಂದೆನೆ ರಜತ್ಗೆ ಸರಿಯಾಗಿ ಬೈದ ಹನುಮಂತ. ಏನಾಯ್ತು ಗೊತ್ತಾ ವೀಕ್ಷಕರೇ? ನಿಜಕ್ಕೂ ಈ ವಿಡಿಯೋ ನೋಡ್ಕೊಂಬರೋಣ ಬನ್ನಿ. ಫಿನಾಲೆ ಟೈಮಲ್ಲಿ ರಜತ್ ಅವರು ಮಾಡಿದ್ದೇನು, ಸೊ ಹನುಮಂತ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಕ್ಕೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಅತಿ ದೊಡ್ಡ reality show Bigg Boss season ಹನ್ನೊಂದು ಮುಕ್ತಾಯದ ಹಂತದಲ್ಲಿದೆ. ಇದೇ ಹೊತ್ತಲ್ಲಿ ನಿನ್ನೆಯ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆಯಿಂದ ಗೌತಮಿ ಜಾಧವ್ ಔಟ್ ಆಗಿದ್ದಾರೆ. ಈ ಒಂದು ಹಿಂದಿನ ಸಂಚಿಕೆ ದೊಡ್ಡ ಮನೆಯಿಂದ ಯಾವ ಸ್ಪರ್ಧಿ ತನ್ನ ಆಟವನ್ನ ಮುಗಿಸಲಿದ್ದಾರೆ ಅಂತ ವೀಕ್ಷಕರು ಕಾಯ್ತಾ ಇರೋದ್ರಿಂದ ಕಾಯ್ತಾ ಇದ್ದಾರೆ ವೀಕ್ಷಕರೇ. ಇನ್ನು ಭಾನುವಾರದ ಸಂಚಿಕೆಗೆ ಕಿಚ್ಚ ಸುದೀಪನ ಎಂಟ್ರಿ ಆಗಿದ್ದೆ. ಸುದೀಪ್ ಕೂಡ ಸೂಪರ್ ಸಂಡೇ ವಿತ್ ಬಾಷಾ ಸುದೀಪ್ ಎಪಿಸೋಡ್ನಲ್ಲಿ ಪ್ರೋಮೋ ನೋಡ್ತಿದ್ದಂತೆ ಹನುಮಂತ ರಜತ್ಗೆ ಸಖತ್ ಟಾಂಗ್ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಮನೆ ಮುಂದೆ ಮುಂದು ಯಾ ಯಾರ ಕತೆ ಹಿಟ್, ಯಾರ ಕತೆ ಫ್ಲಾಪ್ ಎಂದು ಹೇಳಿದ್ದಾರೆ. ಆಗ ಒಬ್ಬೊಬ್ಬರೇ ಎಂಟ್ರಿ ಕೊಟ್ಟು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಕತೆ ಹಿಟ್ ಆಗಿದೆ, ಯಾರ ಕತೆ ಫ್ಲಾಪ್ ಆಗಿದೆ ಅಂತ ಹೇಳಿದ್ದಾರೆ. ಸದ್ಯ ಇದೀಗ ಆಗ ಹನುಮಂತು ಫ್ಲಾಪ್ ಜಾಗಕ್ಕೆ ರಜತ್ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ರಜತ್ ಅಣ್ಣ ಸಿಲ್ಲಿ ರೀಸನ್, ಜುಟ್ಟು ರೀಸನ್ ಕೊಡ್ತಾರೆ, ಆದ್ರೆ ಅವನಿಗೆ ಸರಿಯಾಗಿ ರೀಸನ್ ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಆಗ ಕೋಪಗೊಂಡ ರಜತ್, ಮಾವ ಮಾವ ಅಂತ ಮಾವನಿಗೆ ಚುಚ್ಚಿಬಿಟ್ಟೆ, ನೀನು ಮಾಡಿರೋ ಡೌಗಳನ್ನ ನಾವು ನೋಡಿದ್ದೇವೆ, ನಾನಂತೂ ನೋಡಿಲ್ಲ ನೀನು ಸ್ಟ್ರಾಂಗ್ ಆಗಿ ರೀಸನ್ ಕೊಟ್ಟಿರೋದನ್ನ ಅಂತ ಹೇಳಿದ್ದಾರೆ. ಆಗ ಹನುಮಂತ ಮೊದಲು ಸಿಲ್ಲಿ ರೀಸನ್ ಅರ್ಥ ಮಾಡಿಕೋ, ಆಮೇಲೆ ಸ್ಟ್ರಾಂಗ್ ರೀಸನ್ ಕೊಡುವಂತೆ ಅಂತ ಕಿಚ್ಚ ಸುದೀಪ್ ಮುಂದೆ ರಜತ್ ಹಾಡಿನ ಮೂಲಕ ಹನುಮಂತ ಟಾಂಗ್ ಕೊಟ್ಟಿದ್ದಾರೆ ವೀಕ್ಷಕರೇ. ಫಿನಾಲೆ ಟೈಮಲ್ಲೂ ಕೂಡ ಹನುಮಂತು ಮತ್ತು ರಜತ್ ನಡುವೆ ಕಿತ್ತಾಟ ಆಗಿರೋದು ನೋಡಿದ್ರೆ ನಿಜಕ್ಕೂ ಹನುಮಂತನ ಹೆದರಾಕೊಂಡು ರಜತ್ ಆಚೆ ಹೋಗುವ ಚಾನ್ಸ್ ಕೂಡ ಇದೆ ಅಂತದ್ದು ಇದೀಗ ಕನ್ಫರ್ಮ್ ಆಗಿಬಿಡುತ್ತೆ ವೀಕ್ಷಕರೇ. ಬಿಗ್ ಬಾಸ್ ಫಿನಾಲೆ ಟಿಕೆಟ್ ಅನ್ನ ಪಡೆದುಕೊಂಡ ಮೊದಲ ಸ್ಪರ್ಧಿ ಅಂದ್ರೆ ಅದು ಹನುಮಂತ. ಇದೀಗ ರಜತ್ ಅವರು ಇದೀಗ ಡೇಂಜರ್ ಝೋನ್ ನಲ್ಲಿ ಇದ್ದಾರೆ. ಫಿನಾಲೆ ಟಿಕೆಟ್ಗೆ ಯಾರು ಆಯ್ಕೆ ಆಗ್ತಾರೋ ಗೊತ್ತಿಲ್ಲ ವೀಕ್ಷಕರೇ. ಈ ರೀತಿಯಾಗಿ ಒಂದು ಕಿತ್ತಾಟವನ್ನ ಮಾಡಿಕೊಂಡ್ರೆ ರಜತ್ ಅವರು ಆಚೆ ಬರೋದು ಕನ್ಫರ್ಮ್ ಅನ್ನೋದು ಇದೀಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.